ಅರ್ಹತೆ ಇಲ್ಲ ನಿಮ್ಗೆ ನನ್ ಬಗ್ಗೆ ಮಾತಾಡೋದಕ್ಕೆ. ಔಟ್.
ಕನ್ನಡದ ದೊಡ್ಡ reality show Bigg Boss season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೆ ಒಂದೇ ವಾರ ಮಾತ್ರ ಬಾಕಿ ಉಳಿದಿದೆ. ಕೊನೆ ವಾರ ಅಂತ ಖುಷಿಯಲ್ಲಿ ಇರಬೇಕಾಗಿದ್ದ ಸ್ಪರ್ಧಿಗಳು ಏಕಾಏಕಿ ಸಿಟ್ಟಿಗೆದ್ದಿದ್ದಾರೆ. ಹೌದು, ಕನ್ನಡ ಬಿಗ್ ಬಾಸ್ ನೂರ ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನೇನು ಒಂದೇ ವಾರದಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅಂತ ಗೊತ್ತಾಗಲಿದೆ. ಆದ್ರೆ ಇದರ ಮಧ್ಯೆ ಬಿಗ್ ಬಾಸ್ ಸ್ಪರ್ಧಿಗಳ ಮಧ್ಯೆ ದೊಡ್ಡ ಕಿಡಿ ಹೊತ್ತಿಕೊಂಡಿದೆ ಅಂತ ಅನ್ಸುತ್ತೆ. ಸುಖ ಸುಮ್ಮನೆ ಹಳೆ ವಿಚಾರಗಳನ್ನ ಎತ್ತಿಕೊಂಡು ಮತ್ತೆ ದ್ವೇಷ ಬೆಳೆಸಿಕೊಳ್ತಿದ್ದಾರಾ ಸ್ಪರ್ಧಿಗಳು ಅಂತ ಅನುಮಾನ ಮೂಡಿದೆ. ಈಗ ರಿಲೀಸ್ ಆದ ಹೊಸ Promo ದಲ್ಲಿ Ugramm Manju ಏಕಾಏಕಿ Bhavya Gowda ಅವರ ಮೇಲೆ ಕೆಂಡಾಮಂಡಲವಾಗಿದ್ದಾರೆ. ಭವ್ಯ ಮೇಲಿನ ಕೋಪಕ್ಕೆ ಬಿಗ್ ಬಾಸ್ ಪ್ರಾಪರ್ಟಿಗಳು ಪುಡಿ ಪುಡಿ ಆಗಿವೆ. ಬಿಗ್ ಬಾಸ್ ಮನೆಯಲ್ಲಿರೋ ಆರು ಸ್ಪರ್ಧಿಗಳಿಗೆ ಒಂದು ಚಟುವಟಿಕೆಯನ್ನ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಈ ಚಟುವಟಿಕೆ ವೇಳೆ Ugramm Manju ಅವರು Bhavya Gowda ಮೇಲೆ ಕೋಪ ತೀರಿಸಿಕೊಂಡಿದ್ದಾರೆ. ಭವ್ಯ ಫೋಟೋ ಹಾಕಿದ ಮಡಿಕೆ ಒಡೆದ ಅವರು ಟೇಬಲ್, ಡ್ರಮ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಫಸ್ಟು ಮಂಜು ಅಣ್ಣ ಅಂತೀಯ, ಆಮೇಲೆ ಮಂಜು ಅವರೇ ಅಂತೀಯ, Trivikram ಅವರಿಂದಲೇ ಇಲ್ಲಿ ತನಕ ಬಂದೆ ಅಲ್ವಾ, ಯಾರಿಗೂ ಸಿಗಬೇಕಾಗಿದ್ದ ಕ್ಯಾಪ್ಟನ್ಸಿಯನ್ನ ಮೋಸ ಮಾಡಿ ಆದ್ರಿ ಅಲ್ವಾ ಅಂತ ಕಿಡಿಕಾರಿದ್ದಾರೆ. ಆಗ ಭವ್ಯ, ನಾನೇನಾದ್ರೂ ಅಗ್ರಿಮೆಂಟ್ ಮಾಡಿದ್ನ ಮಂಜಣ್ಣ ಅಂತ ಕರಿತೀನಿ ಅಂತ, ಮೊದಲು ನಿಮ್ಮಲ್ಲಿ ಎಷ್ಟು ತೂತು ಇದೆ ಅಂತ ನೋಡ್ಕೊಳ್ಳಿ, ನಿಮ್ಮ ಗೌತಮಿ ವಿಚಾರಕ್ಕೆ ನಾನು ಬಂದಿದ್ದೀನಾ, ಅರ್ಹತೆ ಇಲ್ಲ ನಿಮಗೆ ನನ್ನ ಬಗ್ಗೆ ಮಾತಾಡೋಕೆ, ಗೆಟ್ ಲಾಸ್ಟ್ ಅಂತ ಸಿಟ್ಟಿಗೆರಿದ್ದಾರೆ. ಇನ್ನೇನೋ ಒಂದು ವಾರದಲ್ಲಿ ಬಿಗ್ ಬಾಸ್ ಫಿನಾಲೆ ಮುಗಿಯುತ್ತೆ. ಹನ್ನೊಂದನೇ ಸೀಸನ್ನಲ್ಲಿ ಉತ್ತಮ ಟಿಆರ್ಪಿ ಕೂಡ ಸಿಕ್ಕಿದೆ. ಸಿಂಗರ್ ಹನುಮಂತ ಅವರು ಮೊದಲು ಫಿನಾಲೆ ಟಿಕೆಟ್ ಪಡೆದ್ರು. ಅವರ ಆಟ ಡಿಫ್ರೆಂಟ್ ಆಗಿದೆ. ನೇರ ನಡೆ ನುಡಿಯಿಂದ ಅವರು ಗಮನ ಸೆಳೆದಿದ್ದಾರೆ. ಅವರೇ ಗೆಲ್ಲಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ಆಸೆ ವ್ಯಕ್ತಪಡಿಸುತ್ತಿದ್ದಾರೆ. ಅಂತಿಮವಾಗಿ ಯಾರಿಗೆ ಕಪ್ ಸಿಗಲಿದೆ ಎಂಬುದನ್ನ ತಿಳಿಯುವ ಸಮಯ ಹತ್ತಿರದಲ್ಲೇ ಇದೆ. ಮುಂದಿನ ವೀಕೆಂಡ್ನಲ್ಲಿ ಫಿನಾಲೆ ಎಪಿಸೋಡ್ ಪ್ರಸಾರ ಆಗಲಿದೆ.